ಮಕ್ಕಳಲ್ಲಿರುವ ಪ್ರತಿಭೆಗಳನ್ನು ಹೊರ ಹಾಕುವುದೇ ಪ್ರತಿಭಾ ಕಾರಂಜಿಯ ಮುಖ್ಯ ಉದ್ದೇಶ. ವಿವೇಕಾನಂದ ಎಸ್ ಭೋಸಲೆ. ಡಿಗ್ಗೇವಾಡಿ ಜಿಲ್ಲಾ ಪಂಚಾಯತ್ ಬೆಳಗಾವಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ರಾಯಬಾಗ, ಸಮೂಹ ಸಂಪನ್ಮೂಲ ಕೇಂದ್ರ ಡಿಗ್ಗೇವಾಡಿ ಇವುಗಳ ಸಂಯೋಗದಲ್ಲಿ ಜಲಾಲಪುರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮದ ಫೋಟೋ ಪೂಜೆ ಹಾಗೂ ಜ್ಯೋತಿ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಪ್ರಾರ್ಥನೆ ಗೀತೆ ಹಾಗೂ ಸ್ವಾಗತ ಗೀತೆ ಶಾಲಾ ಮಕ್ಕಳಿಂದ ನೆರವೇರಿತು. ಇದೇ ಸಮಯದಲ್ಲಿ ಡಾಕ್ಟರ್ ವಿಬಿ ಚೌಗಲ, ಆರ್ ಆರ್ ಅಗಸರ ಹಾಗೂ ಯುವ ಕವಯಿತ್ರಿಯಾದ ಕುಮಾರಿ ಪಲ್ಲವಿ ಕಾಂಬ್ಳೆ ಅವರನ್ನು ಎಲ್ಲರೂ ಸನ್ಮಾನಿಸಲಾಯಿತು. ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ಮಕ್ಕಳಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಸಂಜಯ್ ಜಾಧವ್ ಹಾಗೂ ಮುಖ್ಯ ಅತಿಥಿಗಳಾಗಿ ಸದಾಶಿವ ಜಗದಾಳೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಮೌಲಾಲಿ ನದಾಫ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಆಗಮಿಸಿದ್ರು. ರಾಜು ಜಾಧವ್, ಸುನಿಲ್ ಪಾಟೀಲ್, ಅಪ್ಪಸಾಬ್ ಹಿಡಕಲ್, ಸುರೇಶ್ ನಿಂಬಾಳ್ಕರ್, ಶೀತಲ್ ಪಾಟೀಲ್, ಪಾಂಡು ಹವಾಲ್ದಾರ್, ಸಚಿನ್ ಹಿಡಕಲ್, ಸಾಗರ ಹಿಡಕಲ್, ಅರ್ಜುನ ಮಾನೆ, ವಿನಾಯಕ ಪವಾರ, ಶ್ರೀ ಆರ್ ಆರ್ ಅಗಸರ ಮುಖ್ಯೋಪಾಧ್ಯಾಯರು, ಶ್ರೀ ವಿವೇಕಾನಂದ ಅನುದಾನಿತ ಶಾಲಾ ಜಲಾಲಪುರ, ಶ್ರೀಮತಿ ಗೀತಾ ಶಿವಣ್ಣವರ ಎಫ್ಎಫ್ವಿಎಲ್ಎಸ್, ವಿಬಿ ಹೊನ್ನಕಾಂಬ್ಳೆ ಮತ್ತು ಎಲ್ಲ ಶಾಲೆಗಳ ಪ್ರಧಾನ ಗುರುಗಳು ಹಾಗೂ ಶಾಲೆಯ ಶಿಕ್ಷಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ನಡೆದ ಸ್ಥಳ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಆವರಣ, ಜಾಲಾಪುರ. ವರದಿ ಅಮರ್ ಎನ್ ಕಾಂಬ್ಳೆ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡಲೆಂದು. ರಾಜ್ಯಗಳು ಬಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ.
ಉಳುವ ಯೋಗಿಯ.
ಆತ್ಮೀಯವಾದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗ ಸ್ವಾಗತ ಮಾಡಿಕೊಂಡು, ಈಗಾಗಲೇ ಪ್ರತಿಭಾ ಕಾರಂಜಿ ಅನ್ನೋದು ಈಗಾಗಲೇ ಇದನ್ನು ಹೊಸದಾದಂಥ ಯೋಜನೆ ಅಲ್ಲ. ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಂಡು ಬಂದಿದ್ದೇವೆ. ಅದರಂತೆ ಕೂಡ ಈ ಒಂದು ಪ್ರತಿಭಾ ಕಾರಂಜಿಯ ಮುಖ್ಯ ಉದ್ದೇಶ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರತೆಗೆಯುವಂಥ ಒಂದು ಯೋಜನೆ ಒಂದು ಪ್ರತಿಭಾ ಕಾರಂಜಿ. ಮಕ್ಕಳಲ್ಲಿ ಹಲವಾರು ರೀತಿಯ ಕೌಶಲ್ಯಗಳು ಮತ್ತು ಇರ್ತೈತಿ ಮಗುವಿನಲ್ಲಿ, ಆ ಮಗುವಿನಲ್ಲಿ ಕೌಶಲ್ಯವನ್ನು ಹೊರತೆಗೆಯುವಂಥ ಒಂದು ಯೋಜನೆ ಈ ಒಂದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಆಗಿರುತ್ತದೆ. ಅದಕ್ಕಾಗಿ ಈಗೆಲ್ಲ ಹುಡುಗರು ನಮಗೆಲ್ಲ ಬೈತಿರ್ಬೇಕು, ನಾವೆಲ್ಲ ಎಲ್ಲ ನೆಳ ಕೂತಿದ್ದೆವು, ಎಲ್ಲ ಹೂವಿನ ಮಾಲಿ ಅದ ಇದ ಮಾಡತ್ತೀವಿ, ಮಕ್ಕಳು ಮಾತ್ರ ಏನ್ ಮಾಡ್ಯಾವ ಬಿಸಿಲಾಗ ಕೂತಾವ. ಸ ಇನ್ನ ಏನಾಗೈತಿ, ನಮ್ಮ ಕಾರ್ಯಕ್ರಮವನ್ನ ಮುಗಿಸ್ತೀವಿ. ಇನ್ನು ನಮ್ಮ ಕಾರ್ಯಕ್ರಮ ಮುಗಿದ ನಂತರ ಮಕ್ಕಳ ಕಾರ್ಯಕ್ರಮ ಚಾಲು ಆಕೈತಿ. ಅದಕ್ಕಾಗಿ ಯಾವುದೇ ಮಕ್ಕಳು ಕೂಡ ಬಿಸಿಲಿನಲ್ಲಿ ಕೂತಿದ್ದೇವೆ, ನಮಗೂ ಕೂಡ ನಿಮ್ಮ ಪರಿಸ್ಥಿತಿ ಏನಾಗತೈತಿ ಅರ್ಥ ಆಗ್ತೈತಿ. ಅದಕ್ಕಾಗಿ ಹೆಚ್ಚಿಗೆ ಏನು ಮಾತಾಡದೆ ನಮ್ಗೆ ಏನ್ ನಿರ್ಣಯಿಸಿದಂತ ನಿರ್ಣಾಯಕರು ಏನಿದ್ದರೆ ನ್ಯಾಯಯುತವಾಗಿ ಹಾಗೂ ನ್ಯಾಯಸಮ್ಮತವಾಗಿ ಪ್ರಾಮಾಣಿಕವಾಗಿ ನಿರ್ಣಯನ ನೀಡ್ರಿ. ಯಾವ ಮಗುವಿನಲ್ಲಿ ಒಳ್ಳೆಯ ಕೌಶಲ್ಯ ಐತಿ ಆ ಕೌಶಲ್ಯವನ್ನ ಬೆಳೆಸಿ ರಾಜ್ಯ ಮಟ್ಟಕ್ಕೆ ಬೆಳೆಸ ಬೆಳೆಸ ಹಂತವಾಗಿ ಬೆಳೆಸುವಂತ ಜವಾಬ್ದಾರಿ ಒಂದು ನಿರ್ಣಾಯಕರಲ್ಲಿ ಇರ್ತೈತಿ. ಅದಕ್ಕಾಗಿ ಯಾವುದೇ ರೀತಿಯಾಗಿ ತಾರತಮ್ಯವನ್ನ ಭೇದ ಭಾವವನ್ನ ಮಾಡದೆ ಇದು ನಮ್ಮ ಶಾಲೆಯ ಮಗು, ನಮ್ಮ ಪ ನಮ್ಮ ಪವನ ಮಗು ಅನ್ನುವಂಥ ಯಾವುದೇ ರೀತಿಯಾಗಿ ಭೇದ ಭಾವ ಇಟ್ಕೋಬೇಡ್ರಿ. ಯಾವ ಮಗುವಿನಲ್ಲಿ ಒಳ್ಳೆಯ ನ್ಯಾಯ ಯಾವ ಕೌಶಲ್ಯ ಐತಿ ಆ ಕೌಶಲ್ಯ ಬೆಳಿಲಿ, ಬೆಳೆದ ತಾಲೂಕಕ್ಕೆ ಹೋಗ್ಲಿ, ತಾಲೂಕದ ಜಿಲ್ಲಾಕ್ಕೆ ಹೋಗ್ಲಿ, ಜಿಲ್ಲಾದಿಂದ ರಾಜ್ಯಕ್ಕೆ ಹೋಗ್ಲಿ, ನಮ್ಮ ಕ್ಲಸ್ಟರ್ಗೆ ಒಳ್ಳೆಯ ಹೆಮ್ಮೆಯನ್ನು ತರೋಣ. ಹೆಚ್ಚಿಗೆ ಮಾತಾಡದೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ವೇದಿಕೆ ಹಾ ಈ ಒಂದು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ಜಲಾಲ್ಪುರ ಗ್ರಾಮದ ವಿವೇಕಾನಂದ ಶಾಲೆಯ ಎಲ್ಲ ಅಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ ಹಾಗೂ ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕ ವೃಂದದವರಿಗೂ ಹಾಗೂ ಇಂಗ್ಲಿಷ್ ಮೀಡಿಯಂದ ಎಲ್ಲ ಸಿಬ್ಬಂದಿಯವರಿಗೂ, ಮುಖ್ಯೋಪಾಧ್ಯಾಯರಿಗೂ ಹಾಗೂ ಹಾಗೂ ದಿಗ್ಗೇವಾಡಿ ಕ್ಲಸ್ಟರ್ನ ಯಾವತ್ತೂ ಆತ್ಮೀಯ ಮುಖ್ಯೋಪಾಧ್ಯಾಯರಿಗೂ ಸಹ ಶಿಕ್ಷಕರಿಗೂ ವಂದಿಸಿ ನನ್ನ ಒಂದೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭೋಸ್ಲೆ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲು ಸಹಕಾರ ಕೊಟ್ಟ.